ಡಗಾರ್, ರಂಡೆ, ಮುಂಡೆ, ನಿಮ್ಮಮ್ಮನ್, ನಿಮ್ಮಕ್ಕನ್, ಬಿತ್ರಿ, ಮಿಂಡ್ರಿ, ಬೋಸುಡಿ, ಈ ತರ ವಾಪಸ್ ಹೇಳ್ಬಿಟ್ರೆ ಇವ್ರನ್ನ ಷಂಡ ಅಂತ ಕರೆದ್ಬಿಟ್ರು, ಗಾಂಡು ಅಂತ ಕರೆದ್ಬಿಟ್ರು ಅಂದ ತಕ್ಷಣ, ಸಡೆ ಅಂತ ಕರೆದ್ಬಿಟ್ರು ಅಂದ ತಕ್ಷಣ, ನೀನು ಒಂದ್ ಹೆಣ್ಣ, ನಿನಗೂ ಒಂದ್ ಸಂಸ್ಕಾರ ಇದೆಯಾ ಅಂತ ಕೇಳೋರು ಇರ್ತಾರೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅನ್ನೋದನ್ನ ಪಾಲಿಸೋದಿಲ್ಲ, ಸುಮ್ಮನೆ ಭಾಷಣದಲ್ಲಿ ಹೇಳ್ಕೊಂಡು ಓಡಾಡ್ತಾ ಇರ್ತಾರೆ. ಇಂಥವರನ್ನ ಷಂಡರು ಅಂತಾನೆ ಕರಿಬೇಕು. We should speak the exact language which they understand and they deserve. ಸನಾತನ ಧರ್ಮ ಹೇಳುವಂತದ್ದು ದಂಡಂ ದಶಗುಣಂ, ಸಾಮ್ ದಾಮ್ ದಂಡ್ ಭೇದ್. ಶಸ್ತ್ರದ ಜೊತೆ ಶಸ್ತ್ರ, ಅದೇ ಹಿಂದುತ್ವ. ಕಾನೂನು ಅಂತ ಒಂದಿರುತ್ತೆ, ಪೊಲೀಸ್ ಸ್ಟೇಷನ್ ಅಂತ ಒಂದಿರುತ್ತೆ. ಅಂಥವರಿಗೆ ಸರಿಯಾಗಿ ಬುದ್ಧಿ ಕಲಿಸಿ. ಡಗಾರ್, ರಂಡೆ, ಮುಂಡೆ, ನಿಮ್ಮಮ್ಮನ್, ನಿಮ್ಮಕ್ಕನ್, ಬಿತ್ರಿ, ಮಿಂಡ್ರಿ, ಬೋಸುಡಿ, ಇದು ಸೋಷಿಯಲ್ ಮೀಡಿಯಾದಲ್ಲಿ ಈಗಿತ್ಲಾಗೆ ನಾನು ಕಲಿತಿರುವಂತಹ ಶಬ್ದಕೋಶ. ನಿಮ್ಮಲ್ಲಿ ಬಹಳಷ್ಟು ಜನರಿಗೆ ಈಗ ಮುಜುಗರ ಆಗಿರತ್ತೆ ಅಂತ ನಂಗೆ ಗೊತ್ತು. But I have to say what it has to be said. ನೀವು ಪಾಪದಲ್ಲೇ ಪಾಪದ ತರ ಇರುವಂತಹ ಹೆಣ್ಣುಮಕ್ಕಳ ಕಮೆಂಟ್ ಬಾಕ್ಸ್ ಅನ್ನ ತೆಗೆದು ನೋಡಿ, ಹಾಗೆ ನನ್ನಂತ ಗಟ್ಟಿಗಿತ್ತಿಯರ ಕಮೆಂಟ್ ಬಾಕ್ಸ್ ಅನ್ನ ಕೂಡ ತೆಗೆದು ನೋಡಿ. ಕೆಲವೊಂದಷ್ಟು ಜನ ಗಂಡಸರಲ್ಲ, ಷಂಡರು, ಗಾಂಡು, ಚೂತಿಯ, ನಸುಗುನ್ನಿ, ನಾಮರ್ದ್, ತಾಯಿ ಹಾಗೂ ಮಾತೃಭೂಮಿಗೆ ಗೌರವ ಇಲ್ಲದೆ ಇರುವಂಥವರು, ಮುಖ ಇಲ್ದೋಗಿರೋರು, ಹೇಲ್ ತಿನ್ನೋರು, ಹೇಲು ಭಕ್ಷಕ ಅಂತ ಇವರನ್ನ ಕರಿತೀನಿ. ಇಂಥವರ ಕಮೆಂಟ್ಗಳನ್ನ ಓದ ತಕ್ಷಣ ಬಹಳಷ್ಟು ಜನ ಹೆಣ್ಮಕ್ಳು ಅಯ್ಯೋ ನನ್ ಬಗ್ಗೆ ಏನ್ ತಿಳ್ಕೊಂಡ್ಬಿಡ್ತಾರೋ ಜನ ಅಂತ ಕುಗ್ಗಿ ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡಿರೋದಿದೆ. ಹಾಗೆ ಯಾರಾದ್ರೂ ಈ ತರ ವಾಪಸ್ ಹೇಳ್ಬಿಟ್ರೆ ಇವ್ರನ್ನ ಷಂಡ ಅಂತ ಕರೆದ್ಬಿಟ್ರು, ಗಾಂಡು ಅಂತ ಕರೆದ್ಬಿಟ್ರು ಅಂದ ತಕ್ಷಣ, ಸಡೆ ಅಂತ ಕರೆದ್ಬಿಟ್ರು ಅಂದ ತಕ್ಷಣ, ನೀನು ಒಂದ್ ಹೆಣ್ಣ, ನಿನಗೂ ಒಂದ್ ಸಂಸ್ಕಾರ ಇದ್ಯಾ ಅಂತ ಕೇಳೋರು ಇರ್ತಾರೆ. ಯಾರಿಗೆ ಒಂದು ಹೆಣ್ಣಿಗೆ ಯಾವ ವಾಚಕವನ್ನ ಬಳಸಬೇಕು ಅನ್ನುವಂತಹ ಬೇಸಿಕ್ ಸೆನ್ಸ್ ಇರೋದಿಲ್ಲ, ತಾಯಿ ಗರ್ಭದಿಂದ ಹುಟ್ಟದೆ ಇರೋರಾಗಿರ್ತಾರೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅನ್ನೋದನ್ನ ಪಾಲಿಸೋದಿಲ್ಲ, ಸುಮ್ಮನೆ ಭಾಷಣದಲ್ಲಿ ಹೇಳ್ಕೊಂಡು ಓಡಾಡ್ತಾ ಇರ್ತಾರೆ. ಇಂಥವರನ್ನ ಷಂಡರು ಅಂತಾನೆ ಕರಿಬೇಕು. We should speak the exact language which they understand and they deserve. ಹಾಗೆ ಸಂಸ್ಕಾರವನ್ನ, ಈ ಮಾಡೆಸ್ಟಿಯನ್ನ ಕಾಪಾಡ್ಕೊಳ್ಳೋದು ಹೆಣ್ಣು ಮಕ್ಕಳ ಜವಾಬ್ದಾರಿ ಮಾತ್ರ ಅಲ್ಲ. ಸಂಸ್ಕಾರ ಈ ಷಂಡರಿಗೂ ಬಂದ್ರೆ ಮಾತ್ರ ಅವರನ್ನ ಗಂಡಸು ಅಂತ ಕರೆಯಕ್ಕೆ ಸಾಧ್ಯ. ಭಾರತ ದೇಶದಲ್ಲಿ ಪ್ರತಿ 10 ನಿಮಿಷಕ್ಕೆ 4 ಅತ್ಯಾಚಾರ ನಡೆಯುತ್ತೆ ಅಂತ ಅಂದಾಜು ಮಾಡಲಾಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಇಂಥ ಷಂಡರಿಂದ ಅದೆಷ್ಟು ಅತ್ಯಾಚಾರ ನಡೀತಾ ಇರಬಹುದು ಆಲೋಚನೆ ಮಾಡಿ. ನಾನು ಇವತ್ತು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಗಾಲಿ ಗಲೋಚ್ ಮಾಡೋದು ಅಥವಾ ಅವಾಚ್ಯ ಶಬ್ದಗಳನ್ನ ಹೇಳೋದು ಒಂದು ಸಮುದಾಯ ಅಥವಾ ಒಂದು ಜೆಂಡರ್ನ ಬರ್ತ್ ರೈಟ್ ಅನ್ನೋ ತರದಲ್ಲಿ ಏನು ಹೆಣ್ಣು ಮಕ್ಕಳಿಗೆ ಸಂಸ್ಕಾರವನ್ನ ವಿಧಿಸ್ತಾ ಬಂದಿದ್ದಾರಲ್ಲ, ಅದನ್ನ ಬ್ರೇಕ್ ಮಾಡೋದು ಯಾರು? Soujanya ಕೇಸಲ್ಲಿ 13 ವರ್ಷ ಆದ್ರೂ ಕೂಡ ಅತ್ಯಾಚಾರಿ ಯಾರು ಅನ್ನೋ ಟಾಪಿಕ್ ಅನ್ನ ಮಾತಾಡದೆ ಇವತ್ತಿಗೂ ಧರ್ಮ ಧರ್ಮದ ನಡುವೆ ಹಾಗೆ ಒಂದಷ್ಟು ಸಿದ್ಧಾಂತದ ನಡುವೆ ಜಗಳ ನಡೀತಾ ಇದೆ. pahalgam ನಲ್ಲಿ ಟೆರರಿಸ್ಟ್ ಅಟ್ಯಾಕ್ ಮಾಡಿದ್ಮೇಲೆ ಅಲ್ಲಿ ಏನ್ ಸತ್ತಿರೋರಿದ್ದಾರೆ, ಅವರ ಇಂಡಿವಿಜುವಲ್ ಸತ್ಯ ಇದೆ, ಅದನ್ನ ಕೂಡ ಪೊಲಿಟಿಕಲ್ ಆಂಗಲ್ ಅನ್ನ ಮಾಡ್ಬಿಟ್ಟು ಅವ್ರು ಏನ್ ಕಳ್ಕೊಂಡಿದ್ದಾರೆ ಅದನ್ನ ಅಡ್ರೆಸ್ ಮಾಡದೆ ಅಂತ ಪಾಪದ ವಿಧವೆಯರನ್ನ ದೇಶದ್ರೋಹಿ ಅನ್ನುವಂತಹ, ಧರ್ಮದ್ರೋಹಿ ಅನ್ನುವಂತಹ ಪಟ್ಟವನ್ನ ಕಟ್ತಿದ್ದಾರೆ. ಹಾಗೆ ಕೆಲವೊಂದಷ್ಟು ಜನ, ನಾನು ಇಷ್ಟು ಓಪನ್ ಆಗಿ ನನ್ನ ಸ್ಟ್ಯಾಂಡ್ ಅನ್ನ ಹೇಳ್ತಾ ಇದ್ದೀನಿ, ಎಲ್ಲೆಲ್ಲಿ ತಪ್ಪಿದೆ, ಹಾಗೆ ಹಿಂದುತ್ವದ ಸೋಗಿನಲ್ಲಿ ಇರೋರು ಯಾರ್ಯಾರೆಲ್ಲ ತಮ್ಮ ದರಿದ್ರ ದಂಧೆಯನ್ನ ಹೆಣ ಇಟ್ಕೊಂಡು ಮಾಡ್ತಿದ್ದಾರೆ, ಜೊತೆಗೆ ಈ ಹಿಂದೂ ಮುಸ್ಲಿಂ ಸೋಕಾಲ್ಡ್ ನಾಯಕರು ಅಂತ ಯಾರಿರ್ತಾರೆ ಅವರು ಹೇಗೆ ವ್ಯವಸ್ಥಿತವಾಗಿ ಬಡವರ ಮನೆ ಮಕ್ಕಳನ್ನ ಬೀದಿ ಹೆಣ ಮಾಡ್ತಿದ್ದಾರೆ ಅನ್ನೋದನ್ನ ಒಂದು ಒಳ್ಳೆ ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ನನ್ನನ್ನ ಹಣಿಯೋ ಸಲುವಾಗಿ ಇವಳು ಲೆಫ್ಟಿಸ್ಟ್, ಇವಳು ದೇಶದ್ರೋಹಿ, ಅಯ್ಯೋ ಇವಳು ಬಾಯಲ್ಲಿ ಎಂಥದ್ದು ಮಾತು ಬರುತ್ತೆ, ಇವಳು ಸನಾತನ ಕಥನ ಹೇಳುವಂತಹ ಸೌಮ್ಯ ಹೆಗ್ಡೆನಾ? ಎಸ್, ಇದೇ ಸನಾತನ ಧರ್ಮ ಹೇಳುವಂಥದ್ದು ದಂಡಂ ದಶಗುಣಂ, ಸಾಮ್ ದಾಮ್ ದಂಡ್ ಭೇದ್. ಕೈಯಲ್ಲಿ ಖಾರದ ಪುಡಿಯನ್ನ ಯಾರು ಎರಚ್ತಾರೋ ಅವರಿಗೆ ಮಂಗಳಾರತಿ ಮಾಡುವಂತ ಹಿಂದುತ್ವ ಹೇಳಲ್ಲ. ಶಾಸ್ತ್ರದ ಜೊತೆ ಶಸ್ತ್ರ, ಅದೇ ಹಿಂದುತ್ವ. ಆ ಶಸ್ತ್ರ ಬಾಯಲ್ಲಿ ಸಹ ಇರಬೇಕು ಇಂಥ ಆನ್ಲೈನ್ ರೇಪಿಸ್ಟ್ಗಳನ್ನ ಮಟ್ಟ ಹಾಕುವಾಗ. ಹಾಗೆ ಯಾರ್ಯಾರಲ್ಲ ಪ್ರೊಪಗ್ಯಾಂಡ ಮಾಡ್ತಾ ಇದ್ದೀರಾ, all the best, because you all are my unpaid PR. ಹಾಗೆ ಯಾವೆಲ್ಲ ಹೆಣ್ಮಕ್ಳು ಇಂಥ ಷಂಡರ ಕಮೆಂಟ್ಗಳಿಂದ ಎಲ್ಲಿ ನಮ್ಮ ಬಗ್ಗೆ ಜನ ತಪ್ಪು ತಿಳ್ಕೊಂಡ್ಬಿಡ್ತಾರೆ, ಎಲ್ಲಿ ನಮ್ಮ ಇಮೇಜ್ ಡ್ಯಾಮೇಜ್ ಆಗ್ಬಿಡುತ್ತೆ ಅಂತ ಮುದುಡ್ಕೊಂಡು ಕೂತಿದ್ದೀರಾ, ದಯವಿಟ್ಟು ತಿಳ್ಕೊಳ್ಳಿ, ನಿಮ್ಮ ಶೀಲ, ನಿಮ್ಮ ಮಾಡೆಸ್ಟಿ, ನಿಮ್ಮ ಸಂಸ್ಕಾರ ನಿಮ್ಮ ಆತ್ಮದಲ್ಲಿ ಭದ್ರವಾಗಿದೆ. ಇವರೆಲ್ಲರ ಸರ್ಟಿಫಿಕೇಟ್ ಅಲ್ಲ. ಧರ್ಮ, ದೇಶ, ನಾನ್ ದೊಡ್ಡ ದೇಶಭಕ್ತ, ನಾನ್ ದೊಡ್ಡ ಧರ್ಮ ಭಕ್ತ, ನಾನ್ ದೊಡ್ಡ ಹಿಂದುತ್ವ ಹೋರಾಟಗಾರ, ಅಥವಾ ನಾನು ಆ ಧರ್ಮವನ್ನ ಈ ಮತವನ್ನ ಉಳಿಸೋಕೆ ಹೊರಟಿರೋನು, ನೋ. ಧರ್ಮವನ್ನ ಅನುಸರಿಸಿ. ಹೇಗೆ? ಸತ್ಯದ ಮೂಲಕ. ಧರ್ಮವನ್ನ ಹೋರಾಟ ಕೋಲಾಟ ಮಾಡಿ ಉಳಿಸಿದ್ದಲ್ಲ ಯಾರು. ಖುದ್ದು ಶ್ರೀಕೃಷ್ಣ ಪರಮಾತ್ಮ ಸಂಭವಾಮಿ ಯುಗೆ ಯುಗೆ ಅಂತ ಪ್ರಾಮಿಸ್ ಮಾಡಿರುವಾಗ ಈ ಕೋಲಾಟದವರನ್ನ ಹಾಗೆ ರಾಜಕೀಯ ತಂತ್ರಗಾರಿಕೆಗೆ ಇಂಥದ್ದನ್ನ ಹಣಿಯೋದನ್ನ ಅವ್ರನ್ನ ಅವರು ಯಾರು ಲೀಡರ್ಸ್ ಅಂತ ಕರ್ಸ್ಕೊಳ್ತಾ ಇದ್ದಾರೆ, ಅದು ಯಾವುದೇ ಧರ್ಮದ ಆ ಕಡೆ ಈ ಕಡೆ ಅವ್ರು ಇರ್ಬೋದು, I don't care. ಅದನ್ನ ಯಾರು ಮಾತಾಡ್ತಾರೆ ಅಂಥವರನ್ನ ಹಣೆಪಟ್ಟಿ ಕಟ್ಟೋದು, ಪ್ರೊಪಗ್ಯಾಂಡ ಮಾಡೋದು, ಅವ್ರ ಅಗೇನೆಸ್ಟ್ ನೀವ್ ಏನೇನೋ ಹೇಳ್ಬಿಟ್ಟ ತಕ್ಷಣ ಬಾಯಿ ಮುಚ್ಚುತ್ತಾರೆ, ಅಥವಾ ಅವ್ರ ಬಗ್ಗೆ ಕೆಟ್ಟ ಕೆಟ್ಟ ಕಮೆಂಟ್ ಮಾಡಿದ್ರೆ, ಅವರ ಕ್ಯಾರೆಕ್ಟರ್ ಬಗ್ಗೆ ಕೆಟ್ಟ ಕೆಟ್ಟ ಕಮೆಂಟ್ ಮಾಡಿದ ತಕ್ಷಣ ಬಾಯಿ ಮುಚ್ಕೊಂಡು ಇರ್ಬೇಕು ಹೆಣ್ಮಕ್ಳು ಅನ್ನುವಂಥದ್ದಿದೆ ಅಲ್ಲ, ನಿಮ್ಮ ಈ ಶರಿಯಾ ಕಾನೂನನ್ನ ನಿಮ್ ತಲೆಯಲ್ಲಿ ಇಟ್ಕೊಳ್ಳಿ. This is India, Bharat, Hindustan. ಹಿಂದೂಸ್ತಾನದಲ್ಲಿ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಅನುಸರಿಸಿ.
ಕಾಳಿ ಮಾತೆ ಅದೆಷ್ಟು ರಕ್ಕಸರನ್ನ ಸಂಹಾರ ಮಾಡಿದಾಳೋ ನೆನ್ಪಿಟ್ಕೊಳ್ಳಿ. ಹಾಗೆ ಯಾರೆಲ್ಲ ಹೆಣ್ಮಕ್ಳು ಇಂಥ ಷಂಡರ ಕಮೆಂಟ್ಗೆ ಹೆದರ್ತೀರಾ ಅಥವಾ ನಮ್ಮ ಮಾಡೆಸ್ಟಿ ಬಗ್ಗೆ ಏನ್ ಅನ್ಕೋತಾರೆ ಜನ ಅಂತ ತಿಳ್ಕೊತೀರಾ? ನಮ್ಮ ಗೌರವ ನಮ್ಮ ಆತ್ಮದಲ್ಲಿ ಭದ್ರವಾಗಿದೆ. ಇಂಥ ಷಂಡರಿಗೆ ಅದೇ ಭಾಷೆಯ ಜೊತೆಗೆ ಕಾನೂನು ಅಂತ ಒಂದಿರುತ್ತೆ, ಪೊಲೀಸ್ ಸ್ಟೇಷನ್ ಅಂತ ಒಂದಿರುತ್ತೆ, ಅಂಥವರಿಗೆ ಸರಿಯಾಗಿ ಬುದ್ಧಿ ಕಲಿಸಿ. ಅದು ರಿಯಲ್ ಫೆಮಿನಿಸಂ. ಇದೇ ಹಿಂದುತ್ವ, ಇದೇ ಸನಾತನ ಸಂಸ್ಕೃತಿ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನೆಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.